ಅತ್ತೆ, ಅದು
ಅಮ್ಮೋ, ವೈದ್ಯರತ್ರ ವಕೀಲರತ್ರ ಅತ್ತೆ ಹತ್ರ ಸುಳ್ಳು ಹೇಳ್ಬಾರ್ದು ಅನ್ನೋದು ಮಾತು.
ಹೌದಾ? ಈ ಲಿಸ್ಟಲ್ಲಿ ನಮ್ಮ ಅತ್ತೆ ಯಾವಾಗ ಸೇರ್ಕೊಂಡ್ರು?
ಇಲ್ ಬಾರೆ, ನಾನ್ ಹೇಳ್ಕೊಡ್ತೀನಿ. ಇವಳಿಗೆ ಸಂಶಯ. ಅದೇ ಸಂಶಯ ಕೇಳ್ಬೇಕಾಗಿರೋ ವ್ಯಕ್ತಿ ಇನ್ನೂ ಎದ್ದಿಲ್ಲ. ನೀನ್ ಹೋಗಿ ಎಬ್ಸು. ನಡಿ ನಡಿ.
ನಿಮಗ್ ಗೊತ್ತಾಯ್ತಲ್ವಾ? ಇನ್ ಸುಳ್ಳು ಹೇಳಿ ಪ್ರಯೋಜನ ಇಲ್ಲ. ಇದನ್ನ ಹಿಡ್ಕೊಳ್ಳಿ. ನಾನು ಈಗ್ಲೇ ಎಬ್ಬಿಸ್ತೀನಿ.
ಇವಳೊಬ್ಳು ಬೆಲ್ಲು ಬ್ರೇಕ್ ಇಲ್ದಿರೋ ಹುಡುಗಿ.
ಹಾ, ಇದೇನಿದು ಜಾತ್ರೆನಾ? ಕೋಣಿನ ಹೇಗಿಟ್ಟಿದಾನ್ ನೋಡು. ಏಳು ಮೇಲೆ.
ಏನೇ ನಿಂದು?
ಏನಿದೆಲ್ಲ? ಇದೇನ ಲಂಡನಲ್ಲಿ ಕಲ್ತಿದ್ದು? ಮಲ್ಗಿರೋದ್ ನೋಡು, ಸ್ವಲ್ಪ ಕೂಡ ಸ್ವಚ್ಛತೆ ಇಲ್ಲ, ಏನಿಲ್ಲ.
ಬಾರ ಇಲ್ಲಿ.
ಬಿಡು ನನ್ನ, ಬಿಡು, ಬಿಡು.
ಬುದ್ಧಿ ಇಲ್ವಾ ನಿಂಗೆ? ಬೆಳಗ್ಗೆನೆ ಎಲ್ಲ ಅಡ್ಕೆ ಹಾಕೊಂಡ್ ಬಂದಿದ್ಯಾ?
ಒಳ್ಳೇದಾಯ್ತು, ಹೋಗ್ ಹಲ್ಲು ಉಜ್ಜೋಗು.
ಅಲ್ಲುಜ್ಬೇಕಾ? ಎದ್ದ ತಕ್ಷಣ ಹಾಸಿಗೆಯಲ್ಲೇ ಟೀ ಕುಡಿಯೋ ಸುಖ ಗೊತ್ತೇನೆ ನಿಂಗೆ? ಹೋಗಿ ಟೀ ತಗೊಂಬಾರೆ.
ಮೊದ್ಲು ಹೋಗಿ ಹಲ್ಲುಜ್ಕೋ, ಆಮೇಲೆ ಚಾಯ್ ಕುಡಿ. ಬಾ ನೀನ್ ಇಲ್ಲಿಂದ ಬಾ.
ಸುಮ್ಮನೆ ಇರೆ, ಬಿಡು ಬಿಡು.
ದೇವಾ, ನನ್ ಕೈಗ್ ಸಿಗು, ಆಮೇಲೆ ಮಾಡ್ತೀನಿ.
ಇವಳ್ದೊಳ್ಳೆ
ನಡಿ ನಡಿ.
ಅಲ್ಲ.